So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಜೊತೆಗೆ ಮನೆ ನೆಮ್ಮದಿಯನ್ನು ಹಾಳು ಮಾಡುತ್ತಿದ್ದಾರಾ ರಿಷಾ ಅಂತ ಕೂಡ ಒಂದು ಕ್ಯಾಪ್ಷನ್ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್, ರಿಷಾ ಅವ್ರು ಬಂದ ಮೇಲೆ ತುಂಬ ಬದಲಾವಣೆಗಳಾಗಿದೆ. ಬಿಗ್ ಬಾಸ್ ಮೇಲೆ ತುಂಬ ಜಗಳ ಕೂಡ ಆಗಿದೆ. ಆ ಜಗಳಗಳಲ್ಲಿ ತುಂಬ ಮೇನ್ ಪಾತ್ರವನ್ನು ಕೂಡ ರಿಷಾ ಅವರು ವಹಿಸಿದ್ದಾರೆ ಅಂತ ಕೂಡ ಹೇಳ್ಬೋದು. ಜಗಳಾಡಲಿ, ಮಾತಾಡಲಿ, ಕಿರ್ಚಾಡಲಿ ತಪ್ಪಲ್ಲ, ಆದರೆ ಆ ಮಾತುಗಳಲ್ಲಿ, ಆ ಜಗಳಗಳಲ್ಲಿ ಎಷ್ಟು ಒಂದು ವ್ಯಾಲಿಡ್ ಪಾಯಿಂಟ್ಗಳಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ರಿಷಾ ಅವರು ಜಗಳ ಆಡುವಂಥ ಪಾಯ್ ಒಂದು ಸೀನ್ಗಳೇನಿರುತ್ತೆ ಅದನ್ನು ನೋಡ್ಕೊಬನ್ನಿ, ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಅಲ್ಲಿ ವಿಷಯ ಅಷ್ಟು ದೊಡ್ಡದೇ ಇರೋದಿಲ್ಲ, ಬಟ್ ಇವರು ಜಾಸ್ತಿ ಕಿರ್ಚಾಡ್ತಾರೆ ಅಂತ. ಇದ್ರ ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಗೆ ವೈಟ್ ಕಾರ್ಡ್ ಎಂಟ್ರಿ ಕೊಟ್ಟಾಗ ಆನೆಸ್ಟಾಗಿ ಹೇಳ್ತೀನಿ, ನನ್ನ ಪ್ರಕಾರ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಆಗ್ತಾರೆ ಅಂತ ಅಂದ್ಕೊಂಡೆ. ಅದೇ ರೀತಿ ಪಾಯಿಂಟ್ಗಳು ಕೂಡ ಇಟ್ಕೊಂಡು ಮಾತಾಡಿದ್ರು ಅವತ್ತು. ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ಸ್ಪರ್ಧಿಗಳ ಬಗ್ಗೆ ಜಡ್ಜ್ ಮಾಡಿದ್ರು. ನನಗೆ ಅದೆಲ್ಲ ನೋಡಿದಾಗ ಏ ಪಕ್ಕ ಈ ಸಲ ಏನೋ ಧಮಾಕ ಮಾಡ್ತಾರೆ ಅಂತ ಅನಿಸ್ತು. ಬಟ್ ಜಾಸ್ತಿ ಮಾತಾಯಿತು, ಅದು ಬಿಟ್ಟರೆ ಬೇರೆ ಏನೂ ಆಗಲಿಲ್ಲ. ಮಾತಾಡೋದು ಕೂಡ ತಪ್ಪಲ್ಲ, ಮಾತಾಡೋ ರೀತಿ ಮತ್ತು ಮಾತಾಡಬೇಕಾದ್ರೆ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಬೇಕಾಗುತ್ತೆ. ಆ ಪಾಯಿಂಟ್ಗಳಲ್ಲಿ ಇವರಲ್ಲಿ ಕಾಣಿಸ್ತಿಲ್ಲ ಅಂತಲೇ ಹೇಳ್ಬೋದು ಇವರ ಆಟದಲ್ಲಿ. ಸೊ ಇದು ನನಗನ್ಸಿದ್ದು ಇವ್ರ ಬಗ್ಗೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಇವಾಗ ಪ್ರೋಮೋ ಅಪ್ಡೇಟ್ ಮಾಡಿದಾರಲ್ಲ, ನೆಕ್ಸ್ಟ್ ಲೆವೆಲ್ ಇದೆ, ನೋಡ್ಕೊಬೇಡ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಮನೆಯಲ್ಲಿ ನೆಮ್ಮದಿ ಅನ್ನೋದು ಹಾಳಾಗ್ತಿರೋದು ರಿಷಾ ಇಂದ. ನನ್ ಮಕೋಡೆ ಕಳಚೆ ಇಲ್ವೋ ಗೊತ್ತಿಲ್ಲ, ನಿನ್ ಮಕೋಡೆ ಕಳಚಿ ಆಲ್ರೆಡಿ ಬಿದ್ದು ಒದ್ದಾಡಿ ಕೊಚ್ಕೊಂಡ್ ಹೋಗ್ಬಿಟ್ಟದ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ.
ವಾವ್ ಗಿಲ್ಲಿ
ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಬ್ಬರನ್ನ ಹೋಗಲೆ ಅದು ಇದು ಎಲ್ಲ.
ನಾನ್ ಮಾತಾಡೋದೇ ಹಿಂಗೆ, ಹೊರಗಡೆ ಹೇಗಿದ್ದೀವಿ ನಾನು ಒಳಗಡೆನೂ ಹಾಗೆ ಇದ್ದೀನಿ.
ನಾನು ಮನೇಲಿ ಹೆಂಗೆಂಗೋ ಇರ್ತೀನಿ, ದೊಡ್ಡ ಮೆಂಟ್ಲು ನಾನು.
ಪಾಯಿಂಟ್
ಮನೇಲಿ ಮನೇಲಿ ಇರೋ ತರ ನಾನು ಇಲ್ಲಿ ಇದ್ಬಿಟ್ರೆ ಯಾರು ಇರಲ್ಲ ನನ್ನ ಜೊತೆ. ನಾನು ಮನೇಲಿ ಹಿಂಗೆ ಇದ್ದೆ, ಶರ್ಟ್ ಬಿಚ್ಕೊಂಡಿದ್ದೆ, ಪ್ಯಾಂಟ್ ಬಿಚ್ಕೊಂಡಿದ್ದೆ ಅಂತ ಮನೇಲಿ ಇದ್ರೆ ಚಪ್ಪಲಿ ತಗೊಂಡ್ ಹೊಡೆದು ಆಚೆ ಕಳಿಸ್ತಾರೆ ನಾನು.
ಟ್ರೂ ಕ್ರೇಜಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನು ಹಿಂಗೆ ಕೊಡ್ತಾವ್ರೆ? ಆ್ಯಂಡ್ ಎಲ್ಲರೂ ಇವ್ರಿಗೆ ಕೊಟ್ಟಿದ್ದಾರಾ ಅಥವಾ ಬೇರೆಯವ್ರು ಕೊಟ್ಟಿರೋದನ್ನ ಇಲ್ಲಿ ಆ್ಯಡ್ ಮಾಡಿರ್ತಾರಾ, ಕಾದು ನೋಡಬೇಕಾಗುತ್ತೆ. ಯಾಕಂದರೆ ಪ್ರೋಮೋದಲ್ಲಿ ತುಂಬ ಮಿಸ್ಲೀಡ್ ಆಗುತ್ತೆ, ಓಕೆನಾ. ಜೊತೆಗೆ ಇಲ್ಲಿ ಬಿಗ್ ಬಾಸ್ ಮನೇಲಿ ಇವಾಗ ಮಸಿ ಬಳಿಯುವಂಥ ಒಂದು ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ. ಎರಡು ಸ್ಪರ್ಧಿಗಳಿಗೆ ಅವರಲ್ಲಿರುವಂಥ ನೆಗೆಟಿವ್ ಅಥವಾ ಏನು ಇಷ್ಟ ಆಗ್ತಿಲ್ಲ ಅದನ್ನು ಇಟ್ಕೊಂಡು ಮಸಿ ಬಳಿಬೇಕಾಗುತ್ತೆ. ಸಖತ್ತಾಗಿದೆ ಅಂತಲೂ ಕೂಡ ಹೇಳ್ಬೋದು. ಅದರಲ್ಲೂ ಕೂಡ ಲೈವಲ್ಲಿ ಗಿಲ್ಲಿ ಪಾಯಿಂಟ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್. ಜೊತೆಗೆ ಈ ಒಂದು ಆ್ಯಕ್ಟಿವಿಟೀಸಲ್ಲಿ ನಮ್ಮೆಲ್ಲರೂ ಕೂಡ ಒಂದಿಷ್ಟು ಪ್ರಶ್ನೆ ಇತ್ತಲ್ಲ, ರಕ್ಷಿತಾ ಅವರು ಚಪ್ಪಲಿ ತೋರಿಸಿದಾರೆ ಇಲ್ವಾ ಅಂತ ಅಶ್ವಿನಿ ಗೌಡ ವಿಷಯದಲ್ಲಿ, ಅದು ಕೂಡ ಕ್ಲಾರಿಟಿ ಸಿಕ್ಕಿದೆ. ಅದು ಕೂಡ ವಿಡಿಯೋ ರೆಡಿ ಇದೆ, ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಜೊತೆಗೆ ಈ ಪ್ರೋಮೋ ಅಂತ ಬಂದಾಗ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ರಿಷಾ ಅವ್ರ ನೇಮ್ನ ತಗೊಂಡಿದ್ದಾರೆ. ಬೆಳಗ್ಗೆ ಕೂಡ ಅವರೇ ಹೈಲೈಟ್ ಆಗಿದ್ರು, ಇವರು ಕೂಡ ಅವರೇ ಹೈಲೈಟ್ ಆಗಿರುವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಏನು ಮಾತಾಡಿದ್ದಾರೆ, ಏನು ಒಂದು ಕಾರಣಗಳು ಕೊಟ್ಬಿಟ್ಟು ಮಾತು ಮಸಿ ಬೆಳೀತಿದ್ದಾರೆ, ಅದನ್ನು ಕೇಳ್ತಾ ಅದಕ್ಕೊಂದಿಷ್ಟು ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಮನೆಯಲ್ಲಿ ನೆಮ್ಮದಿ ಅನ್ನೋದು ಹಾಳಾಗ್ತಿರೋದು ರಿಷಾ ಇಂದ. ನನ್
ಸೊ ಇಲ್ಲಿ ಕ್ಲಿಯರ್ ಆಗಿ ಅಭಿ ಅವರು ರಿಷಾ ಅವರ ನೇಮ್ನ ತಗೊಂಡು ಮಸಿ ಬಳಿತಾ ಇದ್ದಾರೆ. ಆ್ಯಂಡ್ ಇವ್ರಿಗೆ ಕೊಟ್ಟಿರುವಂಥ ಕಾರಣ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಮನೆಯ ನೆಮ್ಮದಿ ಹಾಳಾಗೋದಕ್ಕೆ ಇವ್ರ ಕಾರಣ ಅಂತ ಕೂಡ ಹೇಳ್ತಿದ್ದಾರೆ. ಯಾಕೆ ಈ ಮಾತು ಹೇಳಿರ್ಬೋದು ಅಂದರೆ, ನನ್ನ ಪ್ರಕಾರ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾನು ಆಲ್ರೆಡಿ ಪಾಯಿಂಟ್ ಹೇಳಿದೆ. ಈ ಬ ಇವ್ರು ಬಂದ ಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಇವ್ರ ಆಟಕ್ಕಿಂತ ಮಾತೇ ಜಾಸ್ತಿ ಆಗಿದೆ. ಸಿಕ್ಕಾಪಟ್ಟೆ ಜಲ ಜಗಳಗಳಲ್ಲಿ ಇನ್ವಾಲ್ವ್ ಆಗ್ತಾರೆ. ಬೇರೆಯವ್ರಿಗೆ ಹೇಳ್ತಾರೆ ನೀನು ಯಾಕೆ ಮಧ್ಯದಲ್ಲಿ ಬರ್ತೀಯ ಅಂತ, ಬಟ್ ಇವರು ಕೂಡ ಮಧ್ಯಕ್ಕೆ ಹೋಗಿದ್ದೀನಿ ಅಂತ ಮರ್ತು ಬಿಡ್ತಾರೆ. ಜೊತೆಗೆ ಇವರು ಎಷ್ಟೋ ಕಡೆ ಜಗಳಗಳನ್ನ ಮಾಡಿದ್ದಾರೆ, ಆ ಜಗಳಗಳಲ್ಲಿ ವ್ಯಾಲಿಡ್ ಪಾಯಿಂಟ್ ಅನ್ನೋದೇ ಇರೋದಿಲ್ಲ. ಸೊ ಈ ರೀತಿ ನೋಡಿದಾಗ ಮನೆ ನೆಮ್ಮದಿನ ಹಾಳು ಮಾಡೋದಕ್ಕೆ ಇವರು ಮೇನ್ ಪಾತ್ರ ವಹಿಸಿದ್ದಾರೆ, ಹಾಗಾಗಿ ತಗೊಂಡಿರ್ಬೋದು ಅಂತ ಅನ್ಸುತ್ತೆ.
ಕೂಡ ಕಳುತ್ತೆ ಇಲ್ವೋ ಗೊತ್ತಿಲ್ಲ, ನಿನ್ ಗೋಡೆ ಕಳಚಿ ಆಲ್ರೆಡಿ ಬಿದ್ದು ಒದ್ದಾಡಿ ಕೊಚ್ಕೊಂಡು ಹೋಗ್ಬಿಟ್ಟದ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ.
ಆ್ಯಕ್ಚುಲಿ ನನಗೆ ಶಾಕಿಂಗ್ ಆಗಿದ್ದೇನು ಗೊತ್ತಾ, ಬಂದಾಗ ಗಿಲ್ಲಿ ಗಿಲ್ಲಿ ಅಂತ ಬಂದಿದ್ದೇನು, ಮಾತಾಡಿದ್ದೇನು, ಯಪ್ಪ ಏನೆಲ್ಲ ಹೇಳಿದ್ರು. ಬಟ್ ಯಾಕೆ ಇಷ್ಟು ಮಟ್ಟಿಗೆ ಉಲ್ಟಾದ್ರು ಗೊತ್ತಿಲ್ಲ, ಓಕೆನಾ. ಜೊತೆಗೆ ಗಿಲ್ಲಿಗೆ ಹೇಳ್ತಾರೆ, ಇಲ್ಲಿ ಕ್ಯಾಮ್ರಾ ಇದೆ ಅದನ್ನು ನೋಡಿ ನೀನು ಆಟ ಆಡ್ತಿದ್ಯಾ ಅಂತ. ಯಾಕೆ ಇವ್ರಿಗೆ ಗೊತ್ತಿಲ್ವಾ ಕ್ಯಾಮ್ರಾ ಇದೆಯಾ ಇಲ್ವಾ ಅಂತ? ಇವ್ರಿಗೆ ಕೂಡ ಗೊತ್ತಿದೆ ತಾನೆ, ಅಲ್ಲಿರುವಂಥ ಎಲ್ಲ ಸ್ಪರ್ಧಿಗಳು ಕೂಡ ಗೊತ್ತಿದೆ ತಾನೆ, ಎಲ್ಲ ಕ್ಯಾಮ್ರಾ ನೋಡ್ತಿದ್ದೆ, ಅದಕ್ಕೋಸ್ಕರ ತಾನೆ ಇವರು ಮಾಡುವಂಥದ್ದು. ಒಬ್ಬರು ಮಾಡಿದ್ರೆ ತಪ್ಪು, ಬೇರೆಯವರೆಲ್ಲ ಏನು ಮಾಡ್ತಿರೋದು ಎಲ್ಲ ಸರಿನಾಗಿರ. ಎಲ್ಲರಿಗೂ ಕೂಡ ಎಲ್ಲ ಸತ್ಯ ಗೊತ್ತಿದೆ, ಕ್ಯಾಮ್ರಾ ಇದೆ ಅಂತ ಗೊತ್ತು, ಜೊತೆಗೆ ಇಲ್ಲಿ ನಾವು ಬದುಕಬೇಕು, ನಾವು ಏನು ಮಾಡಬೇಕು ಅಂತ ಗೊತ್ತಿದ್ದೆ ಎಲ್ಲರೂ ಮಾಡ್ತಿರೋಂಥದ್ದು. ಅದನ್ನು ಬೇರೆ ರೀತಿ ಪೋರ್ಟ್ರೇಟ್ ಮಾಡಿ ನೆ ಗಿಲ್ಲಿನ ನೆಗೆಟಿವ್ ಮಾಡುವಂಥ ಪ್ರಯತ್ನ ಮಾಡಿದ್ದಂಥದ್ದು ನನಗೆ ಸ್ವಲ್ಪ ಇಷ್ಟ ಆಗಲಿಲ್ಲ. ಸೊ ಇವರು ಸ್ವಲ್ಪ ಯಾಕೋ ದಾರಿ ತಪ್ಪಿದ್ದಾರೆ ಅಂತ ಅನಿಸುತ್ತೆ.
ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಬ್ಬರನ್ನ ಹೋಗಲೆ ಅದು ಇದು ಅಂತ.
ಸೊ ಇಲ್ಲಿ ಧನುಷ್ ಅವ್ರು ಕೊಟ್ಟಿರೋದು ಇವ್ರಿಗೆ ಅಂತ ಅನಿಸಿದೆ, ಯಾಕಂದರೆ ಇವ್ರ ಕಡೆಯಿಂದ ರಿಯಾಕ್ಷನ್ ಅದೇ ಬರ್ತಾ ಇದೆ. ಬಿಗ್ ಬಾಸ್ ಮೇಲೆ ಹೋಗಲೇ ಅದು ಇದು ಅಂತ ಹೇಳ್ತಿದ್ದಾರೆ ಅಂತ ಪಾಯಿಂಟ್ ಇಟ್ಕೊಂಡು ಮಾತಾಡೋ ರೀತಿ ಇದೆ. ನನಗೆ ಅದೇನಾದರೂ ದೊಡ್ಡ ಪ್ರಾಬ್ಲಮ್ ಅಲ್ಲ, ಯಾಕಂದರೆ ಇಲ್ಲಿ ಯಾರು ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ರೆಸ್ಪೆಕ್ಟ್ ಕೊಟ್ಟು ಮಾತಾಡಲ್ಲ, ಬೇರೆ ರೀತಿ ಮಾತಾಡೋದು ಕೂಡ ನೋಡಿದ್ದೀನಿ ನಾನು. ಧನುಷ್ ಅವ್ರು ಯಾರಿಗೂ ಬೇರೆಯವ್ರು ಕೂಡ ಹೇಳ್ತಿರ್ಬೋದು, ವೆಯ್ಟ್ ಮಾಡೋಣ, ಎಪಿಸೋಡ್ ನೋಡಿ ಮಾತಾಡೋಣ ಇದ್ರ ಬಗ್ಗೆ, ಓಕೆನಾ.
ಮಾತಾಡೋದೇ ಹಿಂಗೆ.
ಆ್ಯಂಡ್ ಇಲ್ಲಿ ಇವ್ರಿಗೆ ಹೇಳ್ತಿದ್ದಾರೆ ಅಂದಾಗ ಅದನ್ನು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇವ್ರಿಗೆ ಹೇಳ್ತಿದ್ದಾರೆ ಬೇರೆಯವ್ರಿಗೆ ಹೇಳ್ತಿದ್ದಾರೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ಯಾಕಂದರೆ ಪ್ರೋಮೋದಲ್ಲಿ ಸ್ವಲ್ಪ ಕಟ್ಗಳಾಗುತ್ತೆ, ಹಾಗಾಗಿ ಓಕೆನಾ.
ಹೊರಗಡೆ ಹೇಗಿದ್ದೀವಿ, ನಾನು ಒಳಗಡೆನೂ ಹಾಗೆ ಇದ್ದೀನಿ.
ಒಳ್ಳೇದಿದು, ಓಕೆನಾ. ಇವಾಗ ಏನು ಹೇಳ್ತಿದ್ದಾರೆ, ಹೊರಗಡೆ ಹೇಗಿದ್ದೀನಿ ಹಾಗೆ ಮನೆ ನೋಡಿ ಏನು ಮನೇಲೂ ಹಾಗೆ ಇದ್ದೀನಿ ಅನ್ನೋದು ಪಾಯಿಂಟ್ ಓಕೆ, ಓಕೆನಾ. ಆದರೆ ಕೆ ತುಂಬ ಜನ ಇದೇ ಪಾಯಿಂಟ್ ಇಟ್ಕೊಂಡು ತಪ್ಪಾಗ್ತಿದೆ ಅಂತ ಹೇಳಿದಾಗ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಚೇಂಜ್ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ ಅಷ್ಟೇ. ಬಟ್ ನಂಗೆ ಯಾಕೋ ಧನುಷ್ ಅವ್ರು ಇದನ್ನು ಬೇರೆಯವ್ರಿಗೆ ಹೇಳಿದ್ದಾರೆ ಆ್ಯಂಡ್ ಇಲ್ಲಿ ಬೇರೆ ಇದನ್ನು ಬೇರೆ ಲಿಂಕ್ ಮಾಡಿದ್ರು ಅಂತ ಅನಿಸಿದೆ. ಆ್ಯಂಡ್ ಈ ರಘುವಣ್ಣ ರಿಯಾಕ್ಷನ್ ನೋಡಿ,
ಮನೆಯಲ್ಲಿ ಹೆಂಗೆಂಗೋ ಇರ್ತೀನಿ, ದೊಡ್ಡ ಮೆಂಟ್ಲು
ಇದನ್ನು ಪಕ್ಕಾ ರಘುವಣ್ಣ ಹೇಳಿದ್ದಾರೆ, ರಘುವಣ್ಣಂಗೆ ಕೊಟ್ಟಿರುವಂಥ ಉತ್ತರ ಅಂತ ಅನ್ಸುತ್ತೆ ಅದು.
ನಾನು ಮನೆಯಲ್ಲಿ ಮನೇಲಿ ಇರೋ ತರ ನಾನು ಇಲ್ಲಿ ಇದ್ಬಿಟ್ರೆ ಯಾರು ಇರಲ್ಲ ನನ್ನ ಜೊತೆ.
ಖಂಡಿತ ನಾ ಆ್ಯಕ್ಚುಲಿ ನಾನು ಫಸ್ಟ್ ಕೂಡ ಹೇಳಿದೆ ರಘು ಅಣ್ಣ ತುಂಬ ಒಳ್ಳೆ ವ್ಯಕ್ತಿ ಅಂತ, ಆದರೆ ಅವ್ರಿಗೆ ತುಂಬ ಕೋಪ ಬರುತ್ತೆ. ಇದೇ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬಂದಂಥ ಕಂಟೆಸ್ಟೆಂಟ್ ಒಬ್ಬರ ಜೊತೆ ಮಾತಾಡ್ತಿದ್ದೆ ನಾನು. ಸೊ ಅವ್ರು ಹೇಳಿದ್ರು, ಕ್ವಾಟ್ಲೆ ಕಿಚನಲ್ಲಿ ಅವ್ರ ಜೊತೆ ಇದ್ರಲ್ಲ, ಅವರ ರಿಯಾಕ್ಷನ್ಗಳೆಲ್ಲ ತುಂಬ ಕಷ್ಟ ಆಯ್ತಂತೆ ತಡ್ಕೊಳ್ಳೋಕ್ಕೆ, ತುಂಬ ಕೋಪ ಬರ್ತಿತ್ತಂತೆ, ಬೇಗ ಬೇಗ ರಿಯಾಕ್ಟ್ ಮಾಡೋರಂತೆ. ಬಟ್ ಆದರೂ ಕೂಡ ಮನಸ್ಸಿನ ತುಂಬ ಒಳ್ಳೆಯರಂತೂ ಕೂಡ ಹೇಳಿದ್ರು. ಆ್ಯಂಡ್ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಮನುಷ್ಯನಲ್ಲಿ ಎರಡೂ ಇರುತ್ತೆ, ಒಳ್ಳೆತನ ಕೆಟ್ಟತನ. ಸೊ ಅದನ್ನು ನಾವು ಯಾವ್ದನ್ನು ತೋರಿಸ್ಕೋತೀವಿ, ಹೇಗಿರ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಬಿಗ್ ಬಾಸ್ ಮನೇಲಿ ರಘುವಣ್ಣ ನಮ್ಮ ಮನಸ್ಸಲ್ಲಿ ಯಾಕೆ ಗೆಲ್ತಿದ್ದಾರೆ ಗೊತ್ತಾ? ಅವರಲ್ಲೂ ಕೂಡ ಕೆಟ್ಟತನ ಅನ್ನೋದಿರುತ್ತೆ, ಕೋಪ ಅನ್ನೋದಿರುತ್ತೆ, ಅದನ್ನು ತೋರಿಸ್ಕೊಳಕ್ಕೆ ಹೋಗ್ತಿಲ್ಲ ಜಾಸ್ತಿ, ಮೆಚುರಿಟಿನ ಹ್ಯಾಂಡಲ್ ಮಾಡ್ತಿದ್ದಾರೆ. ಜೊತೆಗೆ ಜೀವನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಒಳ್ಳೆತನಕ್ಕೆ ಬೆಲೆ ಕೊಡ್ತಾ ಇದ್ದಾರೆ, ಒಳ್ಳೆತನದಿಂದ ಇದ್ದಾರೆ. ಅದಕ್ಕೇ ಈಗ ಜನದ ಪ್ರೀತಿ ಕೂಡ ಸಂಪಾದನೆ ಮಾಡ್ತಿರೋದು ರಘುವಣ್ಣ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಹೇಳ್ತಿದ್ದಾರೆ, ಅವ್ರಿಗೆ ಹೊರಗಡೆ ಇರೋ ರೀತಿ ಈಗ ಸುದೀಪ್ ಅಣ್ಣ ಮಾತಾಡ್ತಿರಲ್ಲ, ಅವತ್ತು ನೋಡಿದ್ರಲ್ಲ ಅವ್ರ ಹೆಂಡತಿಯವರೆಲ್ಲ ಏನು ಹೇಳ್ತೀರೋ ಅಂತ, ಆ ರೀತಿ ನಮ್ಗೆ ಯಾವತ್ತೂ ರಘುವಣ್ಣ ಕಂಡಿಲ್ಲ. ಯಾಕೆ ಅಂದರೆ ಆ ಥರ ಇರೋದು ಬೇಡ, ತಪ್ಪು ಅಂತ ಅರ್ಥ ಮಾಡ್ಕೊಂಡಿದ್ದಾರೆ. ಫಸ್ಟ್ ಡೇ ಬಂದಾಗ ಅಲ್ಲಿ ಜಾನ್ವರಿ ಏನು ಹೇಳಿದ್ರು ಮಾತುಗಳನ್ನ, ನೀವು ಇಲ್ಲಿ ತಪ್ಪು ಮಾಡಿದ್ರಿ ಅಂತ ಅದನ್ನು ಅರ್ಥ ಮಾಡಿಕೊಂಡು ಕ್ಷಮೆ ಕೇಳಿ ಇಡೀ ವಿಷಯನ ಸರಿ ಮಾಡ್ಕೊಂಡ್ರು ಅವರು. ಸೊ ಇವಾಗ ಅಶ್ವಿನಿ ಗೌಡವ್ರ ಜೊತೆ ಕೂಡ ತುಂಬ ಚೆನ್ನಾಗಿದ್ದಾರೆ. ಇದಲ್ವಾ ಕ್ಯಾರೆಕ್ಟರ್ ಅಂದರೆ, ಇದೇ ಅಲ್ವಾ ಜನ ಪ್ರೀತಿನ ಸಂಪಾದನೆ ಮಾಡುವಂಥದ್ದು. ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ ಎಲ್ಲರೂ ಕೂಡ.
ನಾನು ಮನೇಲಿ ಹಿಂಗೆ ಇದ್ದೆ, ಶರ್ಟ್ ಬಿಚ್ಕೊಂಡಿದ್ದೆ, ಪ್ಯಾಂಟ್ ಬಿಚ್ಕೊಂಡಿದ್ದೆ ಅಂತ ಮನೇಲಿದ್ರೆ ಚಪ್ಪಲಿ ತಗೊಂಡು ಹೊಡೆದು ಆಚೆ ಕಳಿಸ್ತಾರೆ.
ಕರೆಕ್ಟಾಗಿರುವಂಥ ಉತ್ತರ ಗುರು, ಸಕ್ಕದಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಇಷ್ಟ ಬಂದಾಗಿರ್ತೀವಿ, ನಮ್ಮ ನಾವೇನು ಅಂದ್ಕೊಂಡಿದ್ದೀವೋ, ನಾವು ಹೆಂಗೆ ಬೇಕೋ ಹೆಂಗೆ ಬೇಕೋ ಇರ್ಬೋದು ಅಂತ ಹೇಳೋದಕ್ಕಾಗಲ್ಲ. ಇದು ಬಿಗ್ ಬಾಸ್ ಮನೆ. ಈ ಬಿಗ್ ಬಾಸ್ ಮನೇಲಿ ಒಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಜೊತೆಗೆ ಬೇರೆ ಸ್ಪರ್ಧಿಗಳು ಕೂಡ ಒಂದಿಷ್ಟು ಅಚೀವ್ ಮಾಡಿ ಬಿಗ್ ಬಾಸ್ ಮನೆ ಬಂದಿರ್ತಾರೆ. ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋದು ಒಂದಿಷ್ಟು ರೆಸ್ಪೆಕ್ಟ್ ಅಂತ. ಆ ರೆಸ್ಪೆಕ್ಟ್ನ ಅವ್ರು ಡಿಸರ್ವ್ ಮಾಡಿರ್ತಾರೆ. ಕೊಡಬೇಕಾಗಿರುವಂಥದ್ದು ಇವರ ಒಂದು ಕರ್ತವ್ಯ ಕೂಡ ಆಗಿರುತ್ತೆ. ಕೊಡಲಿಲ್ವಾದ ಅವ್ರ ಕ್ಯಾರೆಕ್ಟರ್ ತೋರಿಸುತ್ತೆ ಅಷ್ಟೇ, ಓಕೆನಾ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಒಂದು ಒಳ್ಳೆ ವಿಷಯ ಏನಪ್ಪ ಅಂದರೆ, ಇಲ್ಲಿ ಒಂದು ವಿ ಎಷ್ಟೋ ವಿಷಯಗಳನ್ನ ಅರ್ಥ ಮಾಡ್ಕೋತೀನಿ ಅಂದರೆ ರಿಷಿ ಅವರು ಪಾಸಿಟಿವೇ. ಇವತ್ತು ಏನೆಲ್ಲ ಸ್ಪರ್ಧಿಗಳು ಹೇಳ್ತಿದ್ದಾರೆ ಆ ಪಾಯಿಂಟ್ಗಳನ್ನ ಅರ್ಥ ಮಾಡ್ಕೊಂಡು ಅವ್ರ ಗೇಮ್ನ ಚೇಂಜ್ ಮಾಡ್ಕೊಂಡು ಹೋಗ್ಬೋದು. ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತವಾಗ್ಲೂ ಅದು ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಬಟ್ ಬದಲಾಗ್ತಾರ ಏನು ಕತೆ ಅಂತ ಕಾದು ನೋಡೋಣ. ಬದಲಾದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಕೆಪಾಸಿಟಿ ಇರುವಂಥ ವ್ಯಕ್ತಿನೇ, ತುಂಬ ಚೆನ್ನಾಗಿ ಆಟ ಆಡುವಂಥ ಒಂದು ಕೆಪಾಸಿಟಿ ಇದೆ, ಪೊಟೆನ್ಷಿಯಲ್ ಇರುವಂಥ ಸ್ಪರ್ಧಿನೇ. ಬಟ್ ಎಲ್ಲ ಒಂದು ಕಡೆ ಆಟ ಆಡುವಂಥ ಒಂದು ಒಂದು ಪರ್ಸ್ಪೆಕ್ಟಿವ್ ಅಥವಾ ಆಟ ನೋಡುವಂಥ ಪರ್ಸ್ಪೆಕ್ಟಿವ್ ಆಗ್ಬೋದು, ಅಥವಾ ಆಟ ಆಡಬೇಕಾದ್ರೆ ಯಾವ ಥರ ಸ್ಟ್ರಾಟಜಿ ಯೂಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರಲ್ಲ, ಅದರಲ್ಲಿ ಎಲ್ಲೊಂದು ಕಡೆ ದಾರಿ ತಪ್ಪಿದ್ದಾರೆ ಅಂತ ಅನಿಸುತ್ತೆ. ಅವರು ಮಾತು ತುಂಬ ಚೆನ್ನಾಗಿ ಆಡ್ತಾರೆ, ಜಗಳ ಆಡ್ತಾರೆ, ಜೊತೆಗೆ ಫೈಟ್ ಕೂಡ ಕೊಡ್ತಾರೆ, ಎಲ್ಲ ಚೆನ್ನಾಗಿದೆ. ಬಟ್ ಏನಪ್ಪ ಮಾಡ್ತಿರೋದು ಅಂದರೆ ಅನ್ನೆಸೆಸರಿ ಡ್ರಾಮಾಗಳನ್ನ ಮಾಡ್ತಿದ್ದಾರೆ. ಅದರಿಂದ ಬೇಗ ಆಚೆ ಬಂದರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಇವ್ರಿಗೆ ತುಂಬ ಕಷ್ಟ ಆಗುತ್ತೆ. ಜೊತೆಗೆ ಇವತ್ತು ಎಕ್ಸ್ಟ್ರೀಮ್ ಲೆವೆಲ್ ಕೂಡ ಹೋಗಿದ್ದಾರೆ, ಗಿಲ್ಲಿಯವ್ರಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಮಾಡಿರುವಂಥದ್ದು. ಆ್ಯಂಡ್ ಬೇರೆ ಸ್ಪರ್ಧಿಗಳನ್ನು ಪಟ್ ಅಂತ ಕಳಿಸ್ಬಿಟ್ಟಿದ್ರು, ಇವ್ರನ್ನ ಯಾಕೆ ಇರ್ಸ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಇದಕ್ಕೆ ನನಗೆ ಅನ್ಸಿದ್ದು, ನಾನು ಇದನ್ನು ನೋಡಿದಾಗ ನಂಗೆ ಅನ್ಸಿದ್ದೇನಪ್ಪ ಅಂದರೆ ತಪ್ಪು ಮಾಡ್ತಿದ್ದಾರೆ ಬಿಗ್ ಬಾಸ್ ಅಂತ ಅನಿಸ್ತು. ಯಾಕಂದರೆ ಒಬ್ರಿಗೊಂದೊಂದು ಕತೆಗಳು ಮಾಡಬಾರ್ದು. ಪ್ರೀವಿಯಸ್ ಸೀಸನ್ ಹೆಂಗೆ ಕಳಿಸ್ಬಿಟ್ರು ಜಗದೀಶ್ ಅವ್ರು ಮತ್ತು ರಂಜಿತ್ ಅವ್ರು ಇಬ್ಬರನ್ನೂ ಕೂಡ, ಆ ರೀತಿ ಇವ್ರನ್ನೂ ಕಳಿಸ್ಬೋದಾಗಿತ್ತಲ್ವ. ಇಂಟೆನ್ಷನ್ನೇ ಮಾಡಿದ್ರು, ಒಂದು ಸಲ ಅಲ್ಲ ಎರಡು ಮೂರು ಸಲ ಆಗೋಗುತ್ತೆ ಅದು. ಸೊ ಇದು ರಾಂಗ್ ಇತ್ತು. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ರೂಲ್ಸ್ ಎಗ್ನೆಸ್ಟ್ ಅಂದಮೇಲೆ ಹೆಂಗೆ ಇರ್ಸ್ಕೊಂಡಿದ್ದಾರೆ ಅನ್ನೋದು ಬಂದೇ ಬರುತ್ತೆ. ಬಟ್ ಭವ್ಯಗೌಡವ್ರನ್ನ ಕಳಿಸಿರಲಿಲ್ಲ, ಅದನ್ನು ಬೇರೆ ರೀತಿ ಹೇಳಿದರು. ಸೊ ಅದೇ ರೀತಿ ಇದನ್ನು ಮಾಡ್ತಾರಾ ಏನು ಕತೆ ಎಲ್ಲದಕ್ಕೂ ಕೂಡ ವಾರದ ಕಥೆ ಜೊತೆ ಎಪಿಸೋಡಲ್ಲೇ ಉತ್ತರ ಸಿಗುತ್ತೆ. ವೇಟ್ ಮಾಡಿ ನೋಡುವ. ಆ್ಯಂಡ್ ಇವರು ನಾಮಿನೇಟ್ ಆಗಿದ್ದಾರೆ, ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಹಾಗಾಗಿ ಇದೇ ವಿಷಯ ಇಟ್ಕೊಂಡು ಒಬ್ಬರನ್ನ ಕಳಿಸ್ಬೋದು, ಇವರೇ ಅದು ಆಗ್ಬೋದು ಕೂಡ. ವೇಟ್ ಮಾಡಿ ನೋಡೋಣ. ಬಟ್ ಜನ ಕೇಳುವಂಥದ್ದು ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡಬೇಡ್ರಿ, ಎಲ್ಲರಿಗೂ ಒಂದೇ ನ್ಯಾಯ ಆಗಿರಬೇಕು, ಕಳಿಸ್ರಿ ಅಂತಲೇ ಹೇಳುವಂಥದ್ದು. ಏನಾಗುತ್ತೆ ಏನು ಕತೆ ಗೊತ್ತಿಲ್ಲ. ಬಟ್ ಇಲ್ಲಿ ನನ್ನ ಪ್ರಕಾರ ಗಿಲ್ಲಿಯವರ ಡಿಸಿಷನ್ ಮೇನ್ ಆಗುತ್ತೆ ಅನ್ಕೋತೀನಿ. ಸೊ ಅವ್ರನ್ನ ಕೇಳೇ ಕೇಳ್ತಾರೆ ಸುದೀಪಣ್ಣ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವತ್ತಿನ ಎಪಿಸೋಡ್ ಸಖತ್ತಾಗಿರುತ್ತೆ, ವೇಟ್ ಮಾಡಿರಿ. ಆ್ಯಂಡ್ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.